ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಇಮ್ರಾನ್ ಖಾನಿಗೆ ಭಾರಿ ಸೊಕ್ಕಿತ್ತು, ಪಾಕಿಸ್ತಾನದ ಪ್ರಧಾನಮಂತ್ರಿ. ಏನು ಅಂದರೆ, ತನ್ನ ಮಧ್ಯಸ್ಥಿಕೆಯಲ್ಲಿಯೇ Afghanistan ಸರ್ಕಾರ ಮತ್ತೆ ಘಟನೆಗೊಂಡಿದೆ, ಪ್ರತಿಷ್ಠಾಪನೆಗೊಂಡಿದೆ. ಯಾವ ಇಸ್ಲಾಮಿಕ್ ರಿಪಬ್ಲಿಕ್ ಅಂತ ಇತ್ತೋ ಅದನ್ನು ಇಸ್ಲಾಮಿಕ್ ರಿಪಬ್ಲಿಕ್ ಇದ್ದದ್ದನ್ನು ಇಸ್ಲಾಮಿಕ್ ಎಮಿರೇಟ್ಸ್ ಅಂತ ಮಾಡಿದ್ದು ನಾನೇ, ನನ್ನಿಂದಾಗಿಯೇ ತಾಲಿಬಾನ್ ಸರ್ಕಾರ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ. ಹೀಗಾಗಿ ನಾ ಹೇಳ್ದಂಗೆ ಹಕ್ಕಾನಿ ಗ್ಯಾಂಗು ಕೇಳತ್ತೆ, ಭಾರತದ ಮೇಲೆ ನಾವು ಭಾರೀ ಕ್ರಮವನ್ನು ಕೈಗೊಳ್ಬೋದು, ಭಾರತ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಗಸ್ಟ್ 15, 2021ಕ್ಕೆ ನಡೆದಂಥ ಘಟನೆ ಇದು. ಇದ್ದಕ್ಕಿದ್ದ ಹಾಗೆ 20 ವರ್ಷಗಳ ಕಾಲ ನಿರಂತರವಾಗಿ ಯುದ್ಧವನ್ನು ಸಾರಿದಂಥ ಅಮೇರಿಕ ರಾತ್ರೋರಾತ್ರಿ ಹೇಳದೆ ಕೇಳದೆ Afghanistan ದಿಂದ ಕಾಲು ಕಿತ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಈ ತಾಲಿಬಾನಿಗಳು ಬಂದು ಕಾಬೂಲನ್ನು ತಮ್ಮ ಹಿಡಿತದಲ್ಲಿ ತೆಗೆದುಕೊಳ್ತಾರೆ, ಅದರ ಅರಮನೆಯನ್ನು ತಮ್ಮ ಕಬ್ಜಾ ಮಾಡ್ಕೋತಾರೆ, ಅಲ್ಲಿರುವಂಥ ಸರ್ಕಾರವನ್ನು ತ್ಯಜಿಸಲಾಗತ್ತೆ, ತಾಲಿಬಾನಿ ಸರ್ಕಾರ ಪ್ರತಿಷ್ಠಾಪನೆಗೊಳ್ಳುತ್ತೆ. ಈ ಪ್ರತಿಷ್ಠಾಪನೆಗೊಳ್ಳಲಿಕ್ಕೆ ತಾನೇ ಮೂಲ ಕಾರಣ ಅಂತ ಪಾಕಿಸ್ತಾನ ಭಾವಿಸುತ್ತೆ. ಇನ್ನು ಮುಂದೆ ನಮ್ಮ ಪಾಕಿಸ್ತಾನ ಮತ್ತು Afghanistan ದ ಸಂಬಂಧ ಭಾಳ ಗಾಢವಾಗಿರುತ್ತೆ. ನಾವು ಭಾರತವನ್ನು ಇನ್ನಿಲ್ಲದ ಹಾಗೆ ನಲುಗಿಸಬಹುದು. ಕಾಲಾಂತರದಲ್ಲಿ ಹೇಗಾಗ್ಬಿಡುತ್ತೆ ಅಂದರೆ, Afghanistan ಪಾಕಿಸ್ತಾನ ಒಬ್ರಿಗೊಬ್ಬರು ಆಗಲಾರದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಯಾವ ಡುರಾಂಡ್ ಲೈನ್ ಅಂತ ಹಾಕಿದ್ರೋ ಅದನ್ನು Afghanistan ವೂ ಒಪ್ಕೊಳ್ತಾ ಇರಲ್ಲ. ಪಾಕಿಸ್ತಾನ ತನ್ನ ದೇಶದ ಒಳಗಡೆ ಇರುವಂಥ ಅಫ್ಘಾನಿಗಳನ್ನೆಲ್ಲ ಓಡಿಸುವ ಕೆಲಸ ಶುರು ಮಾಡುತ್ತೆ. ರೋಟಿ ಬೇಟಿಕಾ ರಿಶ್ತಾ ಅಂತ ಹೇಳಿದಂಥ ಅಫ್ಘಾನಿಗಳು ನಿರ್ವಸಿತರಾಗಿ ಎಲ್ಲ Afghanistan ಕ್ಕೆ ವಾಪಸ್ ಹೊರಡ್ತಾರೆ. Afghanistan ಪಾಕಿಸ್ತಾನದ ಮೇಲೆ ನಿನ್ನಿಲ್ಲದ ಹಾಗೆ ಕೆಂಡ ಕಾರ್ಲಿಕ್ಕೆ ಶುರು ಮಾಡುತ್ತೆ. ಈ ಮಧ್ಯೆ Afghanistan ಭಾರತದ ಸಂಬಂಧ ನಿಧಾನಕ್ಕೆ ಸರಿಯಾಗಲಿಕ್ಕೆ ಶುರು ಆಗುತ್ತೆ. ಈಗ ಅಲ್ಲಿಯ ವಿದೇಶಾಂಗ ಸಚಿವ ಒಂದು ವಾರದ ಭೇಟಿಗಾಗಿ ಭಾರತಕ್ಕೆ ಬಂದಿದ್ದಾರೆ. ಆತನ ಹೆಸರು AmirkhanMuttaqi ಅಂತ. ಜಗತ್ತಿನಲ್ಲಿ ತಾಲಿಬಾನಿ ಸರ್ಕಾರವನ್ನು ಒಪ್ಪಿಕೊಂಡಂಥದ್ದು ಕೇವಲ ಮತ್ತು ಕೇವಲ ರಷ್ಯಾ ಮಾತ್ರ, ಅಂದರೆ ಅಧಿಕೃತವಾಗಿ ಘೋಷಣೆ ಮಾಡಿದ್ದು. ಅದು ಬಿಟ್ಟರೆ ಬಾಕಿ ಯಾವ ರಾಷ್ಟ್ರಗಳೂ ಕೂಡ ತಾಲಿಬಾನಿ ಸರ್ಕಾರವನ್ನು ಅಧಿಕೃತಗೊಳಿಸಿದಂಥ ಸರ್ಕಾರ ಅಂತ ಯಾರೂ ಒಪ್ಕೊಳ್ತಾ ಇಲ್ಲ. ಭಾರತ ಕೂಡ ಹಾಗೇ ಇದೆ. ಆದರೆ ಭಾರತ ಮತ್ತು Afghanistan ಸಂಬಂಧಗಳು ಚೆನ್ನಾಗಿದ್ದಾವೆ. ಭಾರತದ ಎಂಜಿನಿಯರ್ಗಳು, ಭಾರತದ ಕುಶಲಕರ್ಮಿಗಳು, ಭಾರತದ ಕಂಪ್ನಿಗಳು Afghanistan ದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಎರಡು ದೊಡ್ಡ ಡ್ಯಾಮ್ಗಳನ್ನು ಕಟ್ಟಲಾಗ್ತಾ ಇದೆ. ಅದಕ್ಕೆ ಬೇಕಾದಂಥ ಟೆಕ್ನಾಲಜಿಯನ್ನು ಭಾರತ ಕೊಟ್ಟಿದೆ. ನಮ್ಮ ಎಂಜಿನಿಯರ್ಗಳಲ್ಲಿದ್ದಾರೆ. ಇದೆಲ್ಲ ನಡೀತಾ ಇದೆ. ಈ ಮಧ್ಯೆ ಈ AmirkhanMuttaqi ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ನಿಮ್ಮ ದೇಶದಲ್ಲಿರುವಂಥ ದೆಹಲಿಯಲ್ಲಿ ನಮ್ಮ ರಾಯಭಾರಿ ಕಚೇರಿಯನ್ನು ಮತ್ತೆ ನಾವು ಪುನರ್ ಪ್ರತಿಷ್ಠಾಪನೆ ಮಾಡ್ತೀವಿ. ಈಗಾಗಲೇ ಇದೆ, ಅದು ನಿಶ್ಚೇಷ್ಟಿತಗೊಂಡಿತ್ತದು. ಇನ್ನು ಮುಂದೆ ಅದು ಮತ್ತೆ ಯಥಾ ಪ್ರಕಾರ ತಟಸ್ಥಗೊಂಡದ್ದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿಯೂ ಕೂಡ ನೀವು ನಿಮ್ಮ ರಾಯಭಾರಿ ಕಚೇರಿಯನ್ನು ಪ್ರಾರಂಭ ಮಾಡಿ ಅಂತ ಈತ ಹೇಳ್ತಾರೆ. ಜಯಶಂಕರು ಮತ್ತು ಅವರಿಬ್ಬರ ಮಧ್ಯೆ ಮಾತುಕತೆ ನಡೆದಂಥ ಫೋಟೋಗಳು ಎಲ್ಲ ಕಡೆ ಬಿತ್ತರಗೊಳ್ತವೆ. ಅಧಿಕೃತ ಅಲ್ಲದೇ ಇರೋದರಿಂದ ಆಯಾ ದೇಶದ ಎರಡು ಝೆಂಡಾಗಳನ್ನು ಯಾವ ಫೋಟೋದಲ್ಲಿ ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಮುತ್ತಕಿ ಭಾರತಕ್ಕೆ ಬರ್ತಾರೋ ಇನ್ನಿಲ್ಲದ ಹಾಗೆ ಉರಿದು ಬಿದ್ದಂಥ ರಾಷ್ಟ್ರ ಯಾವ್ದು ಹೇಳಿ? ಅಮೆರಿಕ ಅಲ್ಲ, ಪಾಕಿಸ್ತಾನ. ಪಾಕಿಸ್ತಾನ ಹೇಳುತ್ತೆ, ನಮ್ಮ ಉಮ್ಮ ಇತ್ತು, ನಮ್ಮದು ಅವ್ರದ್ದು ಭ್ರಾತೃತ್ವ ಇತ್ತು, ಅಂಥ ದೇಶದ ಜೊತೆ ಈಗ ಭಾರತ ಸಂಬಂಧವನ್ನು ಸರಿಪಡಿಸ್ಕೋತಾ ಇದೆ. ನನ್ನ ಜೊತೆ Afghanistan ಇದ್ದರೆ ಸ್ಟ್ರಾಟಜಿಕ್ಕಾಗಿ ನಾನು ಬಲಾಢ್ಯಗೊಳ್ತಾ ಇದ್ದೆ. ನೋಡಿ, ಪಾಕಿಸ್ತಾನ ಇರೋದು ಒಂದು ತೆಳ್ಳಗೆ ಇರುವಂಥ ಒಂದು ರಾಷ್ಟ್ರ, ಅದು ಉದ್ದಕ್ಕೆ ಒಂದು ಪಟ್ಟಿ ಅದು. ಈ ಕಡೆಯಿಂದ ಆ ಕಡೆ 300 ಕಿಲೋಮೀಟ್ರ್ ಹೋಗ್ಬಿಟ್ರೆ ದೇಶನೇ ಮುಗಿದು ಹೋಗುತ್ತೆ ಅದು. ಅದರ ಸಂಪೂರ್ಣ ಬಾರ್ಡ್ರಿಗೆಲ್ಲ ಭಾರತನೇ ಇರೋದು ಒಂದು ಸೈಡೆಲ್ಲ. ಹಾಗಿರುವಾಗ ತಾನು ಗಟ್ಟಿಯಾಗಬೇಕು ಅಂದರೆ ಜೊತೆಗೆ Afghanistan ಇರಬೇಕು. ಯಾಕೆ ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲಿರೋದು Afghanistan. Afghanistan ಜೊತೆ ಸೇರಿದರೆ ಪಾಕಿಸ್ತಾನ ಬಲಾಢ್ಯ ಆಗುತ್ತೆ. ಆದರೆ Afghanistan ದ ತಾಲಿಬಾನಿಗಳೇನು ಮಾಡ್ತಾರೆ, ಭಾರತದ ಜೊತೆ ತಮ್ಮ ಸಂಬಂಧವನ್ನು ಗಾಢಗೊಳಿಸ್ತಾರೆ, ಬಾಂಧವ್ಯವನ್ನು ವಿಸ್ತರಿಸುವ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಒಂದು ವಾರದ ಭೇಟಿಗಾಗಿ ಮುತ್ತಕ್ಕಿ ಬರ್ತಾನೆ. ಮುತ್ತಕ್ಕಿ ಭಾರತಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ತಕ್ಷಣ ಪಾಕಿಸ್ತಾನದ ಏರ್ಫೋರ್ಸು ಇನ್ನಿಲ್ಲದ ಹಾಗೆ ಕೆಂಡಾಮಂಡಲ ಆಗತ್ತೆ. ಕೆಂಡಾಮಂಡಲ ಅಷ್ಟು ಆಗೋದು ಅಷ್ಟೇ ಅಲ್ಲ, ಅವರ ರಾಜಧಾನಿ ಕಾಬೂಲ್ ಮೇಲೆ ಇದ್ದಕ್ಕಿದ್ದ ಹಾಗೆ ದಾಳಿಯನ್ನು ಮಾಡುತ್ತೆ. ನೋಡಿ ಹೇಗಿದೆ ನೋಡಿ. ಈಗ ಸಂಪೂರ್ಣವಾಗಿ ಹೆಸರು ಕೆಡಿಸ್ಕೊಂಡಿರೋ ರಾಷ್ಟ್ರ ಯಾವುದು ಸೈನ್ಯದ ವಲಯದಲ್ಲಿ ಅಂದರೆ ಪಾಕಿಸ್ತಾನ. ಏಕೆಂದರೆ ಇತ್ತೀಚೆಗೆ ಕೇವಲ ಕೆಲವೇ ನಿಮಿಷಗಳಲ್ಲಿ ಅವರ 9 ಏರ್ ಬೇಸ್ಗಳನ್ನು ನಾಶ ಮಾಡಿದ್ದು ಭಾರತ. ಅವರ ಇಡೀ ಸಿಸ್ಟಮ್ ಏನಿತ್ತು ಸಂಪೂರ್ಣ ಅಲ್ಲಾಡಿ ಹೋಗಿದ್ದು ಭಾರತದ ಸೇನೆಯಿಂದಾಗಿ. ಇದು ಜಗತ್ತಿನಾದ್ಯಂತ ಜನಜನಿತಗೊಂಡಿರುವಂಥ ವಿಚಾರ. ಇದು ಚೈನಾಗೂ ಗೊತ್ತು, ರಷ್ಯಾಗೂ ಗೊತ್ತು, ಅಮೇರಿಕಾಗೂ ಗೊತ್ತು. ಜಗತ್ತಿನ ದೊಡ್ಡ ದೊಡ್ಡ ರಾಷ್ಟ್ರಗಳಂತ ಯಾವಿದಾವೆ ಅವರಿಗೆಲ್ಲ ಈಗ ಪಾಕಿಸ್ತಾನದ ತಾಕತ್ತೇನು ಎಷ್ಟು ದುರ್ಬಲವಾಗಿದೆ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗೋಗಿದೆ. ಈಗ ಅದು ತನ್ನ ಮಾನವನ್ನು ಉಳಿಸ್ಕೋಬೇಕು. ಮಾನವನ್ನು ಉಳಿಸ್ಕೋಬೇಕೆ ಅಂದರೆ ಏನು ಮಾಡಬೇಕು? ನಮ್ಮ ಪಾಕಿಸ್ತಾನ ಏರ್ಫೋರ್ಸ್ ಭಾಳ ಸ್ಟ್ರಾಂಗ್ ಇದೆ ಅಂತ ಎಸ್ಟಾಬ್ಲಿಷ್ ಮಾಡಬೇಕು. ಹಾಗೆ ಮಾಡಲಿಕ್ಕೆ ಏನು ಮಾಡಬೇಕು? ಯಾರ ಬಳಿ ಏರ್ಫೋರ್ಸ್ ಇಲ್ವೋ ಅಂಥ ದೇಶದ ಮೇಲೆ ದಾಳಿ ಮಾಡಿ. ತಾಲಿಬಾನಿ ಸರ್ಕಾರದ ಬಳಿ ಏರ್ಫೋರ್ಸ್ ಇಲ್ಲ, ಆಗ ಅದ್ರ ಮೇಲೆ ದಾಳಿ ಮಾಡಿದರೆ ಅದು ರಿಟಾಲಿಯೇಟ್ ಮಾಡಲಿಕ್ಕೆ ಅದರ ಹತ್ರ ಅವಕಾಶ ಇದೆ ಬೇರೆ ರೀತಿಯಲ್ಲಿ. ಆದರೆ ತಕ್ಷಣ ಅದನ್ನು ತಡೆಯುವಲ್ಲಿ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಅವಕಾಶವನ್ನು ಬಳಸಿಕೊಂಡು ಅದು ಅಲ್ಲಿಯ ವಿದೇಶಾಂಗ ಸಚಿವ ಭಾರತದಲ್ಲಿದ್ದಾಗ ಅದರ ರಾಜಧಾನಿಯ ಮೇಲೆ ದಾಳಿಯನ್ನು ಮಾಡುತ್ತೆ ಪಾಕಿಸ್ತಾನದ ಏರ್ಫೋರ್ಸು. ಮಾಡಿ ಕಾರಣವನ್ನು ಕೊಡ್ತದೆ, ತೆಹರೀಕೆ ತಾಲಿಬಾನ್ ಪಾಕಿಸ್ತಾನದ ಮುಖ್ಯಸ್ಥ ಏನಿದ್ನಲ್ಲ ಆತನ ಹೆಸರು ಮುಫ್ತಿ ನೂರ್ ವಲಿ ಅಂತೇಳಿ. ಈ ಮುಫ್ತಿ ನೂರ್ ವಲಿ ಆತನ ನಮ್ಮ ಗೂಢಚಾರಿಗಳು ಆತ ಎಲ್ಲಿದ್ದಾನೆ ಅಂತ ಕಂಡು ಹಿಡಿದು ಆತನ ಗೆಸ್ಟ್ ಹೌಸ್ ಮೇಲೆ ದಾಳಿ ಮಾಡಿದ್ದೀವಿ ನಾವು. ನಮ್ಮ ಉದ್ದೇಶ ಇದ್ದದ್ದು ತಾಲಿಬಾನಿ ಸರ್ಕಾರದ ಮೇಲೆ ದಾಳಿ ಮಾಡೋದಲ್ಲ, ನಮ್ಮ ಉದ್ದೇಶ ಇದ್ದದ್ದು ಅಲ್ಲಿರುವಂಥ ಉಗ್ರರನ್ನು ಹೊಡೆದು ಹಾಕಲಿಕ್ಕೆ. ಹೀಗಾಗಿ ನಾವು ದಾಳಿಯನ್ನು ಮಾಡಿದ್ದೇವೆ, ಆತನ ಕಾರನ್ನು ಸುಟ್ಟು ಭಸ್ಮ ಮಾಡಿದ್ದೇವೆ, ಆತನ ಗೆಸ್ಟ್ ಹೌಸ್ ಮೇಲೆ ದಾಳಿ ಮಾಡಿದ್ದೇವೆ ಅಂತ ಪಾಕಿಸ್ತಾನ ಹೇಳ್ಕೊತಾ ಇದೆ. ಮಜಾ ಅಂದರೆ ಈ ಮುಫ್ತಿ ನೂರ್ವಲಿ ಇದ್ದದ್ದೆಲ್ಲಿ ಅಂದರೆ ಈ ಸಂದರ್ಭದಲ್ಲಿ, ಈ ದಾಳಿಯಾದ ಸಂದರ್ಭದಲ್ಲಿ ಆತ ಪಾಕಿಸ್ತಾನದಲ್ಲಿದ್ದ. ಎಂಥ ವಿರೋಧಾಭಾಸ, ಎಂಥ ವಿಚಿತ್ರ ನೋಡಿ. ಇದಕ್ಕೆ ತಕ್ಷಣ ತಾಲಿಬಾನಿ ಸರ್ಕಾರ ಕೌಂಟರ್ ಕೊಡುತ್ತೆ, ಹೇಳುತ್ತೆ, ನಮ್ಮ ಜೊತೆ ಯುದ್ಧ ಮಾಡಿದಂಥ ಸೋವಿಯತ್ ಯೂನಿಯನ್ನ ಸ್ಥಿತಿ ಏನಿದೆ ನೋಡ್ಕೊಳ್ಳಿ, ನಮ್ಮ ದೇಶದ ಜೊತೆ ಯುದ್ಧ ಮಾಡಿದ್ದ ಯುನೈಟೆಡ್ ಕಿಂಗ್ಡಮ್ನ ಪರಿಸ್ಥಿತಿ ಏನಾಗಿದೆ ನೋಡ್ಕೊಳ್ಳಿ, ನಮ್ಮ ಜೊತೆ ಯುದ್ಧ ಮಾಡಿದಂಥ 20 ವರ್ಷ ಯುದ್ಧ ಮಾಡಿದ ಅಮೇರಿಕ ಹೇಗೆ ರಾತ್ರೋರಾತ್ರಿ ಜಾಗ ಖಾಲಿ ಮಾಡ್ಕೊಂಡು ಓಡ್ ಹೋಯ್ತು ಅನ್ನೋದನ್ನು ಪಾಕಿಸ್ತಾನ ಮರಿಬಾರ್ದು. ನಮ್ಮ ಮೇಲೆ ನೀವು ಮಾಡಿದ ಆಕ್ರಮಣಕ್ಕೆ ಸರಿಯಾದಂಥ ಪ್ರತೀಕಾರವನ್ನು ತೀರಿಸಿಕೊಳ್ಳಲಾರದೆ ತಾಲಿಬಾನಿಗಳು ನಾವು ಬಿಡೋದಿಲ್ಲ. ನಿಜ ಅಂದರೆ ಒಂದು ಕಾಲಕ್ಕೆ ಈ ಅಮೇರಿಕ ಇದೆಯಲ್ಲ, ಯಾವಾಗ 9/11 ಆಗುತ್ತೋ ಅಮೇರಿಕಾದಲ್ಲಿ, ಆದ ಸಂದರ್ಭದಲ್ಲಿ ಅಮೇರಿಕೆ ಅಧ್ಯಕ್ಷ GeorgeBush ಸ್ಪಷ್ಟವಾಗಿ ಪಾಕಿಸ್ತಾನಕ್ಕೆ ಕೇಳ್ತಾರೆ, ಏನಂತ, ನೀವು ನಮ್ಮ ಜೊತೆ ಇರ್ತೀರೋ ಇರೋದಿಲ್ವೋ, ಇರೋದಿಲ್ಲ ಅಂದರೆ ಹೇಳಿ, ನೀವು ನಿಮ್ಮನ್ನು ವಾಪಸ್ ಶಿಲಾಯುಗಕ್ಕೆ ಕಳಿಸ್ತೀವಿ, ಇಲಿ ಪಾಷಾಣ ತಿಂದು ಸಾಯ್ಬೇಕು ನೀವು, ಆ ರೀತಿ ನಿಮಗೆ ಮಾಡ್ತೀವಿ, ಹುಷಾರಾಗಿರಿ ಅಂತ ಅವತ್ತಿನ ದಿವಸ ಹೆದರ್ಸಿರ್ತಾರೆ ಮುಷರ್ರಫ್ಗೆ. ಅವಾಗ ಮುಷರ್ರಫು ದುಡ್ಡು ತೆಗೆದುಕೊಂಡು ನಮ್ಮ ಬಳಿ ಇರುವಂಥ ಎಲ್ಲ ತಾಲಿಬಾನಿ ಉಗ್ರರು ಯಾರಿದ್ದಾರೆ ಅವ್ರನ್ನೆಲ್ಲ ನಿಮ್ಗೆ ಕಳಿಸ್ಕೊಡ್ತೀವಿ ಅಂತ ಅಲ್ಲಿ ಜನಸಾಮಾನ್ಯರು ಯಾರ್ಯಾರು ಸಿಗ್ತಾರೋ ಅವ್ರನ್ನ ಹಿಡಿದು ಹಿಡಿದು ಒಬ್ರಿಗೆ ಇಷ್ಟು ಡಾಲರ್ ಅಂತ ರೇಟ್ ಫಿಕ್ಸ್ ಮಾಡಿ ಎಲ್ಲ ಅಮೇರಿಕಕ್ಕೆ ಕಳಿಸ್ತಾ ಇರ್ತಾರೆ. ಈತ ಒಬ್ಬ ಉಗ್ರ, ಈತ ಒಬ್ಬ ಉಗ್ರ, ಈತ ಒಬ್ಬ ಉಗ್ರ ಅಂತ. ನೋಡಿ, ಪಾಕಿಸ್ತಾನದ ದೊಡ್ಡ ದಂಧೆ ಯಾವ್ದು ಹೇಳಿ, ಅವರ ದೊಡ್ಡ ಮೋಡಸ್ ಆಪರೆಂಡಿ ಯಾವುದು ಅಂದರೆ, ಅತಿ ದೊಡ್ಡದಾದಂಥ ಉದ್ಯೋಗ ಯಾವುದು ಅಂತಂದರೆ ಈ ಟೆರರಿಸ್ಟ್ಗಳನ್ನು ಸಾಕುವುದು ಮತ್ತು ಆ ಟೆರರಿಸ್ಟ್ಗಳನ್ನು ಮಾರಾಟ ಮಾಡುವುದು, ಅದು ಅವರ ಮುಖ್ಯ ಹುದ್ದೆ. ಅದು ಬಿಟ್ಟರೆ ಎರಡನೇ ಉದ್ಯೋಗ ಒಂದಿದೆ, ಅದೇನಪ್ಪ ಅಂದ್ರೆ ಕತ್ತೆಗಳನ್ನು ಮಾರೋ ಉದ್ಯೋಗ. ಅದು ಬಿಟ್ಟರೆ ಪಾಕಿಸ್ತಾನದಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಒಂದು ಸೂಜಿಯನ್ನು ಕೂಡ ಅವರು ನಿರ್ಮಾಣ ಮಾಡಲಾರರು, ಒಂದು ಹೊಸ ಆವಿಷ್ಕಾರವನ್ನು ಮಾಡಲಾರರು, ಜಗತ್ತಿಗೆ ಹೊಸದೇನನ್ನೂ ಕೊಡಲಾರರು. ಕೇವಲ ಮತ್ತು ಕೇವಲ ಟೆರರಿಸಮ್ನ ಪೋಷಿಸಬಲ್ಲರು, ರಫ್ತು ಮಾಡಬಲ್ಲರು, ಆಮದು ಮಾಡಿಕೊಡಬಲ್ಲರು. ಏನು ಒಂದು ಕಾಲಕ್ಕೆ ತಾಲಿಬಾನಿಗಳು ಓಡಿ ಪಾಕಿಸ್ತಾನದಲ್ಲಿ ಬಂದು ಅಡಿಕೊಂಡ್ರಲ್ಲ, ಆ ಅಡಿಕೊಂಡಾಗ ಸಂಪೂರ್ಣ ಅವರಿಗೆ ಆಶ್ರಯವನ್ನು ಕೊಟ್ಟದ್ದೇ ಪಾಕಿಸ್ತಾನ. ಮುಂದೆ ಕಾಲಾಂತರದಲ್ಲಿ ಅವರು ಯಾವಾಗ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡ್ಲಿಕ್ಕೆ ಶುರು ಮಾಡ್ತಾರೋ ಅವ್ರನ್ನ ಖಾಲಿ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ಯಾರೂ ಸುಮ್ಮನೆ ಇರೋದಿಲ್ಲ. ಅವರು ದಾಳಿ ಮಾಡಿದ್ದು ಅಲ್ಲಿಯ ಜನಸಾಮಾನ್ಯರ ಮೇಲೆ ಅಲ್ಲ, ಅಲ್ಲಿಯ ಸೈನಿಕರ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಿನ್ನೆ ಇಲ್ಲ ಮೊನ್ನೆ 11 ಜನ ಸೈನ್ಯದ ಅಧಿಕಾರಿಗಳನ್ನು ಹೊಡೆದು ಹಾಕಿದ್ದಾರೆ. ನೋಡಿ ಎಂಥ ವಿಚಿತ್ರ ಅಂದರೆ, ಪಾಕಿಸ್ತಾನ ನಲುಗುವುದು ಒಂದೊಂದು ಕಡೆಯಿಂದ ಅಲ್ಲ. ಒಂದು ಕಡೆ Afghanistan ಹೊಡೆಯುತ್ತೆ ಅವ್ರನ್ನ, ಒಂದು ಕಡೆ ಒಳಗಡೆ ಇರುವಂಥ ಲಿಬರೇಷನ್ ಆರ್ಮಿಯವರು ಇವ್ರನ್ನ ಮುಗಿಸ್ತಾ ಇದ್ದಾರೆ ಕ್ವೆಟ್ಟಾದಲ್ಲಿ, ಮತ್ತೊಂದು ಕಡೆಯಿಂದ KPK ದಾಳಿ ಮಾಡುತ್ತೆ. ಎಲ್ಲ ಕಡೆಯಿಂದ ಏಟನ್ನು ತಿಂತಾ ಇದೆ. ಆದರೆ ಅದಕ್ಕೆ ಯಾವುದೇ ರೀತಿಯ ನಾಚಿಕೆ ಏನೂ ಇಲ್ಲ. ಮತ್ತೆ ತನ್ನ ಘನವಂತಿಕೆಯನ್ನು ಮೆರಲಿಕ್ಕೆ ಹೋಗಿ ಕಾಬೂಲ್ ಮೇಲೆ ದಾಳಿ ಮಾಡಿದ್ದೇನಂತೆ ಜಾಗತಿಕವಾಗಿ ಒಂದು ನರೇಟಿವ್ ಸೃಷ್ಟಿ ಮಾಡುವ ಪ್ರಯತ್ನ ಮಾಡ್ತಾರೆ. ಇದ್ರ ಮಧ್ಯೆ ಒಂದು ಕಾಮಿಡಿ ಆಯಿತು ಮೊನ್ನೆ. ಏನಂದ್ರೆ, ನಮ್ಮ ಇಂಡಿಯನ್ ಏರ್ಫೋರ್ಸ್ ಇದೆಯಲ್ಲ, ನಮ್ಮ ಭಾರತೀಯ ವಾಯುಸೇನೆ, ಅವ್ರದ್ದು 93ನೇ ಇದು 93rd ಪ್ರತಿಷ್ಠಾಪನಾ ದಿನಾಚರಣೆ, ಫೌಂಡರ್ಸ್ ಡೇ ಅಂತ ಹೇಳ್ತಾರೆ. 93ನೇ ವಾರ್ಷಿಕೋತ್ಸವದ್ದು ಒಂದು ಗೆಟ್ ಟುಗೆದರನ್ನು ಅರೇಂಜ್ ಮಾಡಲಾಗಿತ್ತು, ಡಿನ್ನರ್, ಔತಣಕೂಟ. ಔತಣಕೂಟದಲ್ಲಿ ಯಾವ ರೀತಿ ಮಜಾ ಮಾಡಿದರು ಅಂದರೆ ಮೆನು ತಯಾರಿ ಮಾಡಿದರು. ಆ ಮೆನುವಿನ ಹೆಸರುಗಳು ಹೇಗಿದ್ವು ಅಂದರೆ, ಇತ್ತೀಚೆಗೆ ನಡೆದಂಥ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ್ಯಾವ ಮರ್ಕಜ್ಗಳನ್ನು ಹೊಡೆದ್ರು, ಯಾವ್ಯಾವ ವಾಯುನೆಲೆಗಳನ್ನು ಹೊಡೆದಿದ್ರು, ಆ ಹೆಸರುಗಳನ್ನಿಟ್ಟು ಒಂದೊಂದು ಭಕ್ಷ್ಯಗಳನ್ನು ತಯಾರು ಮಾಡಲಾಗಿತ್ತು. ಅದರ ಮೆನುವನ್ನು ಪ್ರಿಂಟ್ ಮಾಡಲಾಗಿತ್ತು. ಆ ಹೆಸರು ಹೇಳ್ತೇನೆ ಕೇಳಿ, ಭಾಳ ಮಜಾ ಇದ್ದಾವೆ. ರಾವಲ್ಪಿಂಡಿ ಚಿಕನ್ ಟಿಕ್ಕಾ ಮಸಾಲ, ರಾವಲ್ಪಿಂಡಿ ನಿಮ್ಗೆ ಗೊತ್ತು. ಬಹಾವಲ್ಪುರ್ ನಾನ್, ಸರ್ಗೋಧಾ ದಾಲ್ ಮಖನಿ, ಸುಕರ್ ಶಾಮ್ ಸವೇರಾ ಕೋಫ್ತಾ, ಜಾಕೋದಾಬಾದ್ ಮೇವಾ ಪಲಾವ್, ಬಾಲಾಕೋಟ್ ತಿರುಮಿಸಿ, ಮುರಿದಕ್ಕೆ ಮೀಠಾ ಪಾನ್. ಈ ರೀತಿ ಶತ್ರುಪಾಳೆಯದ ಹೆಸರುಗಳ್ಯಾವಿದಾವೋ ಆ ಹೆಸರುಗಳ ಭಕ್ಷ್ಯಗಳನ್ನು ಮಾಡಿ ಔತಣಕೂಟವನ್ನು ಭಾರತ ಏರ್ಪಡಿಸಿತ್ತು. ಅಂದರೆ ಪಾಕಿಸ್ತಾನವನ್ನು ಎಷ್ಟು ನಗಣ್ಯ ಮಾಡಬಹುದು, ಅದಕ್ಕೆ ಎಷ್ಟು ಅವಮಾನ ಮಾಡಬಹುದು, ಅಷ್ಟು ಅವಮಾನವನ್ನು ಭಾರತ ನಿರಂತರವಾಗಿ ಮಾಡ್ತಾ ಇದೆ. ಅದನ್ನು ತಡ್ಕೊಳ್ಳಿಕ್ಕಾಗಲಾರದೆ ಪಾಕಿಸ್ತಾನ ಈ ರೀತಿ ಪಕ್ಕದ ರಾಷ್ಟ್ರದ ಮೇಲೆ ದಾಳಿ ಮಾಡುವ ಪ್ರಯತ್ನ ಮಾಡ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.